ಮೆಟೀರಿಯಲ್ನ ಆ ತರಗತಿನಲ್ಲಿ ನಾವು ಅದನ್ನು ನೀಡ್ತಾ ಬರ್ತಿರ್ತೀವಿ. ಸೊ ಈ ಪಠ್ಯ ಸಾಮಗ್ರಿಗಳು ಆ ಒಂದು ಪಠ್ಯ ವಿಷಯದ ಸಂಬಂಧಪಟ್ಟಂತೆ ಪಠ್ಯ ಸಾರಾಂಶ ಅಂದರೆ ಸಿನಾಪ್ಸಿಸ್, ಎಂ ಸಿ ಕ್ಯೂಸ್ಗಳು ಮತ್ತು ಈ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳ ಕ್ವಶನ್ಸ್ಗಳು ನಾವು ಅದರಲ್ಲಿ ನಾವು ಸೇರಿಸ್ಕೊಂಡಿರ್ತೀವಿ. ಸೊ ಈ ನಮ್ಮ ಸ್ಟಡಿ ಮೆಟೀರಿಯಲ್ಸ್ಗಳನ್ನು ನುರಿತ ಉಪನ್ಯಾಸಕರಿಂದ ನಾವು ಅದನ್ನು ಎನ್ ಸಿ ಆರ್ ಟಿ ಪಠ್ಯಕ್ರಮದಂತೆ ನಾವು ಅದನ್ನು ಪ್ರಿಪೇರ್ ಮಾಡಿಸಿದ್ದು. ಈ ನಂಜನಗೂಡು ಎಂ I T T ಸೇರಿದಂತೆ ಮೈಸೂರು, ನಂಜನಗೂಡು, ಕೊಳ್ಳೇಗಾಲ ಈ ಮೂರು ಡಿಸ್ಟ್ರಿಕ್ಟ್ಸ್ಗಳಿಂದ ನಾವು ರಿಸೋರ್ಸ್ ಪರ್ಸನ್ಸ್ನ ಮತ್ತು ಇದರಲ್ಲಿ ಪ್ರತಿಷ್ಠಿತ ಕಾಲೇಜುಗಳಾದ ಜಿ ಎಸ್ ಐ ಇರ್ಬೋದು, ಸದ್ವಿದ್ಯಾ ಇರ್ಬೋದು, ಅಥವಾ ನಾವು K M C innovative P U college, Carmel P U college, Vasavi P U college, ಈ ಇಷ್ಟು ಕಾಲೇಜುಗಳಿಂದ ನುರಿತ ಉಪನ್ಯಾಸಕರಿಂದ ನಾವು ಈ ಟೋಟಲಿ ಒಟ್ಟು ಮೂವತ್ತೆಂಟರಿಂದ ನಲವತ್ತು ಉಪನ್ಯಾಸಕರ ತಂಡದಿಂದ ಈ ಬೋಧನೆಯನ್ನು ಮಾಡಿಸ್ಕೊಳ್ತಾ ಬರ್ತಾ ಇದ್ದೀವಿ. ಹಾಗೆ ಈ ವರ್ಷ ಎಸ್ಪೆಷಲಿ ಈ ವರ್ಷದಿಂದ ನಾವು ಈ ಪ್ರತಿ ತರಗತಿಯಲ್ಲಿ ನೀಡತಕ್ಕಂಥ ವಿಚಾರದ ಬಗ್ಗೆ ಆ ದಿನದ ತರಗತಿಯ ಆ, ವಿಷಯಗಳ ಆಧಾರಿತ Mach C
Sir, phone phone phone
Mach C E T ಅಂದರೆ ಆ ಪ್ರತಿದಿನದ ವಿಚಾರದ ಆಧಾರಿತವಾಗಿ ಮಾಕ್ ಸಿ ಇ ಟಿಯನ್ನು ನಾವು ಕೆರಿಯರ್ ಪಾಯಿಂಟ್ಸ್ ಸಹಯೋಗದೊಂದಿಗೆ ಆ ಸ್ಟೂಡೆಂಟ್ಸ್ಗಳು ಅವತ್ತೇನೆ ಆನ್ಲೈನ್ ಮುಖಾಂತರ ತಗೊಳ್ಳೋ ವ್ಯವಸ್ಥೆ ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ.
ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ ಇದೆಯಾ ಅಥವಾ ಇವಾಗ ಆಲ್ರೆಡಿ ರಿಜಿಸ್ಟ್ರೇಷನ್ ನಡೀತಾ ಇದೆ?
ಸರ್, ನೈನ್ಟೀನ್ತ್ ವರೆಗೂ ನಾವು ರಿಜಿಸ್ಟ್ರೇಷನ್ ನಾವು ತಗೊಳ್ತೀವಿ. ಹಾಗೇನೆ ಪರ್ಟಿಕ್ಯುಲರ್ ಆಗಿ ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ ಕೂಡ ತಗೊಳ್ತೀವಿ, ಅವತ್ತಿನ ದಿನ ತಗೊಳ್ತೀವಿ ಸರ್.
ಈಗ ಎ- ನೀವು ಎಷ್ಟು ಜನ ನಿರೀಕ್ಷೆ ಮಾಡಿದ್ದೀರಾ ಸರ್ ಈ ವರ್ಷದಲ್ಲಿ?
ಸರ್, ಆರ್ನೂರಿಂದ ಏಳ್ನೂರು ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್. ಈಗ ನಮಗೆ ಏನು ನಮಗೆ ಕಾಲ್ಸ್ ಬರ್ತಾ ಇದೆ ಅದರ ಆಧಾರದ ಮೇಲೆ.
ಯಾಕಂದ್ರೆ ಕ- ಕಳೆದ ಆರೇಳು ವರ್ಷದಿಂದ ಮಾಡ್ಕೊಂಡು ಬರ್ತೀರಿ. ಸೊ ಅದು ತುಂಬಾ ಕಾಸ್ಟ್ ಆಗುತ್ತೆ. ಯಾಕಂದ್ರೆ ರಿಸೋರ್ಸ್ ಪರ್ಸನ್ಸ್ ಕರ್ಸ್ಕೊಂಡು ಮತ್ತೆ ನೀವು ಹೇಳ್ದಂಗೆ ಎಲ್ಲಾ ಕಡೆಗೂ ಬಸ್ಗಳ ವ್ಯವಸ್ಥೆ ಮಾಡಿದ್ದೀರಾ, ಊಟದ ವ್ಯವಸ್ಥೆ ಮಾಡಿದ್ದೀರಾ. ಅದು ನಿಮ್ಗೆ ಲಾಸ್ ಅಂತಲ್ವಾ? ಹೆಂಗ್ ಬೇರ್ ಮಾಡ್ತೀರಾ ಅದನ್ನ?
ಸರ್, ಆ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಮೂಲತಃ ಮಹಾರಾಜ ಎಜುಕೇಶನ್ ಟ್ರಸ್ಟ್ನ ಸಂಸ್ಥಾಪಕರಾದ ನಾವೆಲ್ಲರೂ ಗ್ರಾಮೀಣ ವಿಭಾಗದಿಂದ ಬಂದಂಥವ್ರು. ಬಹುಶಃ ನಾವು ಆ, ಮೈಸೂರು ಅನ್ನೋದಕ್ಕಿಂತ ಸುತ್ತಮುತ್ತ ಇರುವಂಥ ಎಲ್ಲ ಕಾಲೇಜಸ್ನು ವಿಸಿಟ್ ಮಾಡಿದ್ದೀವಿ. ಎಲ್ಲೆಲ್ಲಿ ಸಿ ಇ ಟಿಗೆ ಅಂತಲೇ ಕೋಚಿಂಗ್ ಕೊಡ್ತಿದ್ದಾರೆ, ಎಲ್ಲೆಲ್ಲಿ ಬರೀ ಆ, ಬರೀ ಪಾಠ ಮಾಡ್ತಿದ್ದಾರೆ. ಏನಾಗಿದೆ, ಗ್ರಾಮೀಣ ಭಾಗದಲ್ಲಂತೂ ಅಲ್ಲೇನು ಪುಸ್ತಕದಲ್ಲಿ ಏನಿದೆ ಅದನ್ನ ಮಾತ್ರ ಪಾಠ ಮಾಡ್ತಾರೆ, ಎಕ್ಸಾಮ್ ಪರ್ಪಸ್ಗೆ ಏನು ಬೇಕೋ ಅಷ್ಟನ್ನು ಪಾಠ ಮಾಡಿ ಬಿಟ್ಬಿಡ್ತಾರೆ. ಸಿ ಇ ಟಿಗೆ ಅಂತ ಸ್ಪೆಸಿಫಿಕ್ ಆಗಿ ಯಾವುದೇ ಥರ ಟ್ರೈನಿಂಗ್ಸ್ ಎಲ್ಲೂ ಕೊಡ್ತಾ ಇಲ್ಲ. ಸೊ ಅದಕ್ಕೆ ನಾವು ಆ, ಗ್ರಾಮೀಣ ಭಾಗದಿಂದ ಬಂದಂಥವ್ರು ಏನಾದರೂ ಒಂದು ಸೊಸೈಟಿಗೆ ಏನಾದರೂ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ ಈ ಒಂದು ಯೋಜನೆಯನ್ನ ಏಳು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ವರ್ಷನೂ ನಮಗೆ ನಂಬರ್ಸ್ ಇನ್ಕ್ರೀಸ್ ಆಗ್ತಾ ಬರ್ತಾ ಇದೆ. ಹೋದ ವರ್ಷ ನಾವು ಆರ್ನೂರು ಜನಕ್ಕೆ ಪ್ಲಾನ್ ಮಾಡಿದ್ವಿ, ಬಟ್ ನಮಗೆ ಸುಮಾರು ಏಳ್ನೂರ ಎಂಬತ್ತೈದು ಜನ ಬಂದಿದ್ರು. ಸೊ ಅದೇ ರೀತಿ ಈ ವರ್ಷನೂ ನಾವು ಅದೇ ನಂಬರ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಮಗೆ ಒಟ್ಟು ಈ ಒಂದು ಎರಡು ವಾರ ಕಾರ್ಯಾಗಾರಕ್ಕೆ ಸುಮಾರು ಹನ್ನೆರಡು ಲಕ್ಷ ಖರ್ಚಾಗುತ್ತೆ ಸರ್. ಏನಕ್ಕೆ ಅಂದ್ರೆ ಆಲ್ಮೋಸ್ಟ್ ನಾವು ಲೆಕ್ಕ ಹಾಕೊಂಡಿರೋ ಪ್ರಕಾರ ಆರ್ನೂರಿಂದ ಆರ್ನೂರ ಐವತ್ತು ಜನ ಬಂದ್ರೂ ಅವ್ರಿಗೆ ಬಸ್ ಫೆಸಿಲಿಟಿ ಹಾಗೂ ಊಟದ ವ್ಯವಸ್ಥೆ, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಎಕ್ಸ್ಪರ್ಟ್ಸ್ನ ಏನ್ ಕರೀತಾ ಇದ್ದೀವಿ ಅವರೆಲ್ಲರೂ ಸುತ್ತಮುತ್ತ ಕಾಲೇಜಿನಲ್ಲಿ ಇರುವಂತ ಎಕ್ಸ್ಪರ್ಟ್ಸ್. ಸೊ ಅವ್ರದ್ದು ರೆನ್ಯುಮರೇಷನ್ಸ್ ಎಲ್ಲ ಸೇರಿಸಿದ್ರೆ ನಮಗೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಖರ್ಚಾಗುತ್ತೆ ಸರ್. ಬಟ್ ಇದು ಅಷ್ಟೂ ನಾವು ಮಹಾರಾಜ ಎಜುಕೇಶನ್ ಟ್ರಸ್ಟ್ ಕಡೆಯಿಂದ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ಇಷ್ಟೇ ಸರ್. ಯಾರೋ ಒಬ್ಬ ಬಡ ವಿದ್ಯಾರ್ಥಿ, ಯಾರು ಆ, ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ, ಯಾರು ಅವಕಾಶ ವಂಚಿತರಾಗಿರ್ತಾರೆ, ಯಾವ ಸಿ ಇ ಟಿ ಕೋಚಿಂಗ್ ಇಲ್ದೇನೆ, ಅವರು ಇದನ್ನ ಸು- ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಒಂದು C E T coaching, free C E T coaching ನ ಮಾಡ್ತಾ ಇದೀವಿ. ಯಾಕಂದ್ರೆ ಸುಮಾರು ಗೌರ್ಮೆಂಟ್ ಸ್ಕೂಲ್ಗಳ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ನೋಡಿದೀವಿ, ಅವ್ರು ಯಾರೂ ಸಿ ಇ ಟಿಗೆ ರಿಜಿಸ್ಟ್ರೇ ಆಗಿರಲ್ಲ. ಸುಮಾರು ಕಡೆ ನೋಡಿದೀವಿ, ಲಾಸ್ಟ್ ಕೊನೆಯಲ್ಲಿ ಬರ್ತಾರೆ, ಸರ್ ನಮಗೆ ಮ್ಯಾನೇಜ್ಮೆಂಟ್ ಸೀಟ್ ಕೊಡಿ ಅಂತ. ಸೊ ಅಟ್ಲೀಸ್ಟ್ ಅವರು ಈ ಒಂದು ಸಿ ಇ ಟಿ ಕ್ಲಾಸಸ್ಗೆ ಬಂದ್ರೆ ಅವ್ರಿಗಿರೋವಂಥ ನಾಲೆಜ್ ಮೇಲೆ ಅವ್ರಿಗೆ ಗೌರ್ಮೆಂಟ್ ಸೀಟ್ ಸಿಗೋದು ತುಂಬಾ ಈಸಿ ಆಗುತ್ತೆ. ಸೊ ಅವ್ರದ್ದು ನಾವು ಇಲ್ಲಿ ಟಾರ್ಗೆಟ್ ಇರೋದು ಒಂದೇ ಸರ್, ಗ್ರಾಮೀಣ ವಿಭಾಗದ ಮಕ್ಕಳು ಮತ್ತೆ ಯಾರು ತುಂಬಾ ಚೆನ್ನಾಗಿ ಓದ್ತಿದ್ದಾರೆ, ಯಾರು ಅವಕಾಶ ವಂಚಿತರಾಗಿದ್ದಾರೆ, ಅವ್ರನ್ನ ಟಾರ್ಗೆಟ್ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಇದು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಸರ್. ಇದು ಎಂಟನೇ ವರ್ಷ ಮಾಡ್ಕೊ ಬಂದಿರುವಂಥದ್ದು. ಪ್ರತಿ ವರ್ಷ ಇದು ಸ್ಟೋರಿ ಹೇಳೋದಾದ್ರೆ ಇದೊಂದು ದೊಡ್ಡ ಹಿಸ್ಟ್ರಿನೇ ಕ್ರಿಯೇಟ್ ಆಗಿದೆ. ಫಸ್ಟ್ ವರ್ಷ ಫ್ರೀ ಅಂತ ಹೇಳಿದ್ವಿ, ಕಂಪ್ಲೀಟ್ ಫ್ರೀ. ಈ ಒಂದು ಮೆಟೀರಿಯಲ್ಸ್ಗೂ ಕೂಡ ಚಾರ್ಜ್ ಮಾಡ್ತಿರ್ಲಿಲ್ಲ ನಾವು. ಕೇವಲ ಐವತ್ತು ಜನ ಬಂದರು. ಅದು ನಮ್ಮ ಜನರಲ್ಲಿ ಫ್ರೀ ಅಂದ್ಬಿಟ್ರೆ ಅದೇನೋ ಗೊತ್ತಿಲ್ಲ, ಅದು ಯಾವ ಥರ ಜನ ತಗೋತಾರೆ ಅಂತ. ಸೊ ನೆಕ್ಸ್ಟ್ ವರ್ಷದಿಂದ ನಾವೇನ್ ಮಾಡಿದ್ವಿ, ಫ್ರೀ ಸಿ ಇ ಟಿ ಕೋಚಿಂಗ್ಗೆ coaching free, food free, transportation free, ಮನೆಯಿಂದನೇ ಕರ್ಕೊಂಡು ಹೋಗ್ತೀವಿ, ಮನೆಗೆ ಕರ್ಕೊಂಡ್ಬಂದ್ಬಿಡ್ತೀವಿ, ಪ್ರತಿಯೊಂದು ಫ್ರೀ. ಬಟ್ ಮೆಟೀರಿಯಲ್ಸ್ ಮಾತ್ರ ಸಾವಿರ ರೂಪಾಯಿ ಚಾರ್ಜ್ ಮಾಡೋಣ ಅಂತ ನಾವು ಎಲ್ಲರೂ ಕೂತಿ ಮಾತುಕತೆ ಮಾಡಿ ಒಂದು ಡಿಸೈಡ್ ಮಾಡಿದ್ವಿ. ಬಿಲೀವ್ ಮಾಡ್ತಿರೋ ಇಲ್ವೋ, ಐನೂರು ಜನ ಬಂದರು. ಸೊ ನೆಕ್ಸ್ಟ್ ಇಯರ್ ಆರ್ನೂರು, ಏಳ್ನೂರು, ಇದೇ ರೀತಿ ಇನ್ಕ್ರೀಸ್ ಆಗ್ತಾ ಹೋಗ್ತು ಹೊರತು ಕಡಿಮೆ ಆಗಿಲ್ಲ. ಹೋದ ವರ್ಷ ನಮಗೆ ಎಂಟುನೂರ ಹತ್ತತ್ರ ಜನ ಬಂದಿದ್ದಾರೆ. ಈ ವರ್ಷನೂ ಕೂಡ ನಾವು ಸರಿಸುಮಾರು ಒಂದು ಐನೂರಿಂದ ಎಂಟುನೂರು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಸರ್.
ಸರ್, ಈಗ ಇಷ್ಟು ಜನದಲ್ಲಿ.
ಏನಾದ್ರು.
ಅಲ್ಲಿ ಐನೂರಿಂದ ಆರ್ನೂರು ಮಕ್ಕಳುಗಳು ಏನು ಅಟೆಂಡ್ ಆಗಿದ್ದಾರೋ ಅದರಲ್ಲಿ ನೂರು ಮಕ್ಕಳುಗಳು, ನೂರು ಆವ್ರೇಜ್ ಆಗಿ ತಗೊಳ್ಳೋದಾದ್ರೆ ನೂರು ಮಕ್ಕಳುಗಳು ಇಪ್ಪತ್ತೈದು ಸಾವಿರದ ಒಳಗಡೆ ರ್ಯಾಂಕ್ ತಗೊಂಡಿದ್ದಾರೆ. ಲಕ್ಷಗಟ್ಟಲೆ ರ್ಯಾಂಕ್ ತಗೊಳ್ಳೋದ್ ಬದಲು ಇಪ್ಪತ್ತೈದು ಸಾವಿರ ಒಳಗೆ ತಗೊಂಡಿದ್ದಾರೆ. ಕೆಲವು ಮಕ್ಕಳು ನಾವು ಈಗೂ ಅಬ್ಸರ್ವ್ ಮಾಡಿದ್ದೀವಿ, ಆ, ಒಂದೊಂದು ಲಕ್ಷ ಎರಡೆರಡು ಲಕ್ಷ ಫೀಸ್ ಕಟ್ಬಿಟ್ಟು ಸಿ ಇ ಟಿ ಕೋಚಿಂಗ್ ತಗೊಂಡಿದ್ದಾರೆ. ಅವ್ರದ್ದು ರ್ಯಾಂಕು ಎರಡು ಲಕ್ಷ ಎರಡೂವರೆ ಲಕ್ಷದ ಮೇಲೋಗಿದೆ. ಈ ಥರನೂ ಕೂಡ ನಾವು ಅಬ್ಸರ್ವ್ ಮಾಡಿದ್ದೀವಿ. ರ್ಯಾಂಕ್ ಅಂತ ಬಂದಾಗ ಅದೇ ಮಗು ಸಿ ಇ ಟಿ ರ್ಯಾಂಕ್ ಎಷ್ಟು ತಗೋತು ಅಂತ ಬಂದಾಗ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಅರವತ್ತು ಸಾವಿರ ಈ ತರ ತಗೊಂಡಿರುತ್ತೆ ರ್ಯಾಂಕ್. ಯಾಕೆ? Because ನಾವು ಫ್ಯಾಕಲ್ಟಿಗಳು, ಯಾಕಂದ್ರೆ ಇದು ನಮ್ಮಲ್ಲೂ ಎಲ್ಲ ಕಡೆನೂ ನಡೀತಾ ಇದೆ. ನಾವು ಸಿಲೆಬಸ್ ಕಂಪ್ಲೀಟ್ ಮಾಡೋದ್ರಲ್ಲಿ ಅವ್ರ ರಿಸಲ್ಟ್ ಬರ್ಸೋದ್ರಲ್ಲಿ ಮುಂದೆ ಇರ್ತೀವಿ ಹೊರತು ಈಗ ಜಗತ್ತಿಗೆ ಬೇಕಾಗಿರೋದು C E T rank. C E T rank ಏನ್ ಬರ್ತಾ ಇದೆ ಅದನ್ನ ನಾವು ಗಮನಿಸ್ತಾ ಇಲ್ಲ. ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಡಬೇಕು ಅಂತ ಈ ಮಾಧ್ಯಮದ ವರ್ಗದಿಂದ ನಾನು ಪೇರೆಂಟ್ಸ್ಗೂ ಕೂಡ ಟೀಚರ್ಸ್ಗೂ ಕೂಡ ಒಂದು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀನಿ.